ಬಿರ್ ಬಿರ್ ನೋಡೋಗ್ಬೇಕಣಪ್ಪ, ಇಲ್ಲ ಅಂತಂದ್ರೆ ನಮ್ಮ ಅಜ್ಜಿ ನನ್ನನ್ನು ಬಿಟ್ಟು ಕೇರ್ಪೇಟೆಗೆ ಹೋಗ್ಬಿಡುತ್ತೆ. ಲೋ ಮಂಜ, ಮಂಜ ಲೋ, ಯಾಕಂಗ್ ಓಡ್ತಿದೀಯ? ಲೋ ಮಂಜ, ಮಂಜ ಲೋ, ನಿಂತ್ಕೊಳ್ಳೋ, ಯಾಕಂಗ್ ಓಡೋಗ್ತಿದೀಯ? ಯಾರು ನನ್ನ ಕೂಗ್ತಾರಲ್ಲ ಮಂಜ ಮಂಜ ಅಂತ ಹೇಳಿ? ಯಾಕೆ ಸುನೀಲ ನನ್ ಕೂಗ್ತಿದೀಯಲ್ಲ? ನನ್ ಮನೆಗೆ ಹೋಗ್ಬೇಕು ಕಣೋ, ನಂಗೆ ಅರ್ಜೆಂಟು. ನಾ ಮಂಜ ತೋಟಕ್ಕೆ ಹೋಗಿದ್ದಲ್ಲ, ಅಲ್ಲೇ ಹೋಗ್ ಬರೋದಲ್ವೇ ಆ ಮನೆಗಂಟ ಓಡ್ ಬರ್ತಿದೀಯಲ್ಲ. ಲಾ ಸುನೀಲ, ನನಗೆ ಬಾತ್ರೂಮ್ ಅರ್ಜೆಂಟ್ ಇಲ್ಲ ಕಣ್ಲ. ನಮ್ಮ ಅಜ್ಜಿ ನನ್ನ ಕೇರ್ಪೇಟೆ ಬಿಟ್ಟು ಹೋಗ್ಬಿಡುತ್ತೆ ಕಣೋ ಮನೆಗೆ ಹೋಗ್ಲಿಲ್ಲ ಅಂದ್ರೆ. ಅದಕ್ಕೆ ಓಡ್ ಹೋಗ್ತಿದೀನಿ ನಾನು, ಕೇರ್ಪೇಟೆಗೆ ಹೋಗ್ಬೇಕು ಕಣೋ ನಾನು. ನಾ ಮಂಜ, ಕೇರ್ಪೇಟೆಗೆ ಯಾಕೆ ಹೋಗ್ತಿದೀಯ ನೀನು? ನಿಮ್ಮ ಅಜ್ಜಿ ಒಂದು ಹೋಗ್ಲಿ, ನೀನ್ ಬಾರ, ನೀನು ತೋಟಕ್ಕೆ ಹೋಗಿ ನಾವು ನೇರಳೆಣ್ಣೆಲ್ಲ ಕಿತ್ಕೊಂಡು ತಿನ್ಕೊಂಡ್ ಬರೋಣಂತೆ. ಯಪ್ಪ, ನಾನ್ ಮಾತ್ರ ಬರಲ್ಲಪ್ಪ ನಾನ್ ನಿನ್ ಜೊತೆಗೆ. ನಿನ್ ಜೊತೆಗೆ ಏನಾರ ನಮ್ಮ ಅಜ್ಜಿ ನನ್ನ ನೋಡಿದ್ರೆ ನನ್ ಕಾಲ್ನ ಕತ್ತರಿಸಾಕ್ಬಿಡುತ್ತೆ ಕಣ್ಲ ಸುನೀಲ, ನಾನ್ ಬರಲ್ಲ, ನೀನ್ ಹೋಗ್ ಬರೋಗು. ಲಾ ಬಾರ್ಲ ಮಂಜ, ನಿಮ್ಮ ಅಜ್ಜಿ ಬೈದ್ರೆ ಬೈಕಾಣತ್ತಂತೆ. ಅಲ್ಲಿ ಹಸಿ ಹಣ್ಣಿಲ್ವಂತೆ ಕಣೋ ನೇರ್ಲೇನು, ಎಲ್ಲ ಹಣ್ಣಾಗಿ ಕೆಳಕೆಲ್ಲ ಉದ್ರೋಗಿದಾವಂತೆ. ಬಾರೋ, ನಾವು ಹಸಿ ಕಿತ್ಕೊಂಬಂದ್ ತಿನ್ನೋಣ. ಏನಪ್ಪ ಇವ್ರಿಬ್ರು ಹಿಂಗ್ ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟವ್ರೆ? ಏನ್ ಡಿಸ್ಕಸ್ ಮಾಡ್ತಾವ್ರ ಇವ್ರಿಬ್ರುವೆ? ನಾನು ಹೋಗ್ ಕೇಳಿಸ್ಕೊಳ್ಳೋಣ ಸ್ವಲ್ಪ ಏನಂತ. ಸುನೀಲ, ಮಂಜ, ಏನ್ ಮಾತಾಡ್ತಿದ್ದೀರ ನೀವಿಬ್ರು ನಿಂತ್ಕೊಂಡಿಲ್ಲಿ? ಏನು ಇಲ್ಲ ಕಣೆ ಪಿಂಕಿ, ಸುಮ್ನೆ ಮಾತಾಡ್ತಾ ನಿಂತಿದ್ದ. ನೀನೆಲ್ಲಿಗೆ ಹೋಗ್ತಿದ್ದೆ? ಯಾಕ ಮಂಜ, ನಿನ್ನೆ ಮೊನ್ನೆ ಎಲ್ಲ ನೀನು ಸ್ಕೂಲ್ಗೆ ಬಂದಿರ್ಲಿಲ್ಲ? ನಂಗೆ ನಿನ್ನೆ ಮೊನ್ನೆ ಎಲ್ಲ ಜ್ವರ ಬಂದ್ಬಿಟ್ಟಿದೆ ಕಣೆ ಪಿಂಕಿ, ಮಿಸ್ಸು ಮಾಸ್ಟರ್ ಬೈದ್ರೇನೆ ನಾನು ಬರ್ಲಿಲ್ಲ ಅಂತ ಹೇಳಿ. ಹ್ಞೂ ಕಣೋ, ಸುಜಾತ ಮಿಸ್ಸು ಬೈತಿದ್ರು ನಿನ್ಗೆ. ವಾರಕ್ಕೆ ಎರಡ್ ಮೂರ್ ಸಲ ರಜಾ ಹಾಕಂತಿರ್ತ ನೀನು, ಆ ಕದೀತಿದಾನೆ ಸ್ಕೂಲ್ಗೆ ಅಂತ ಹೇಳಿ ಬೈತಿದ್ರು ಕಣೋ. ಕೇಳು ಬೇಕಾದ್ರೆ ಸುನೀಲನ್ನ. ಲಾ ಸುನೀಲ, ನಿಜನೇ ಅಲ್ಲ? ಕೇಳವತ್ಕೆ ಮಿಸ್ ಏನು ಬೈಲಿಲ್ಲ, ಹುಷಾರಾದ್ಮೇಲೆ ಬರ ಕೇಳು ಅಂತ ಅಂದ್ರು ಅಂತ ಅಂದಲ್ಲ ನೀನು? ಯಾ ಹ್ಞೂ ಕಣ್ಲ ಮಂಜ, ಬೈತಿದ್ರು. ನೀನ್ ಬೇಜಾರ್ ಮಾಡ್ಕಂತಿ ಅಂತ ಹಂಗ ಅಂದೆ ಕಣೋ ನಾನು. ಆ ಬಂದ್ಬಿಡು ನಾಳೆಯಿಂದ ನೀನ್ ಸ್ಕೂಲ್ಗೆ. ಹಂಗಂದ್ಮೇಲೆ ನಂಗೆ ವಧೆ ಕೊಡಕ್ಕೆ ಎಲ್ಲ ಪ್ಲಾನ್ ಮಾಡ್ಕೊಂಡಿದಾರೆ ಸ್ಕೂಲಾಗಿ. ಏನು ಹೊಡೆಯಲ್ಲ ಕಣಂತೆ, ನಿಮ್ಮ ಅಜ್ಜಿನ ನಿಮ್ ತಾತನ ಕರ್ಕೊಂಡ್ ಬಾರೋ ಮಂಜ, ಹೊಡೆಯಲ್ಲ ಕಣಂತೆ. ಸುನೀಲ, ಮಿಸ್ ಹೇಳಿದ್ರಲ್ಲ, ಹೋಮ್ವರ್ಕ್ ಎಲ್ಲ ಬರ್ಕೊಂಡಿದೀಯೇನು? ಹ್ಞೂ ಕಣೆ ಪಿಂಕಿ, ಎಲ್ಲಾನು ಬರ್ಕೊಂಡಿದ್ದೀನಿ. ಪಿಂಕಿ, ನಾವು ನೇರ್ಲೆನ್ ಕಿತ್ಕೊಂಬರಕ್ ಹೋಗ್ತಿದ್ದಿ, ಬರ್ತೀಯೇನೆ ನೀನು? ಯಾ, ನಾನು ಹೋಮ್ವರ್ಕ್ ಬರ್ದಿಲ್ಲ ಕಣ ಸುನೀಲ. ಆ ನಿಂದೆಲ್ಲ ಹೋಮ್ವರ್ಕ್ ಎಲ್ಲ ಬರ್ದಾಗೈತಲ್ಲ, ನೀನ್ ಹೋಗ್ಬಿಟ್ ಬರೋಗು. ನನ್ಗೂ ಒಂದ್ ಸ್ವಲ್ಪ ತಂದ್ಕೊಡ್ರ, ನೇರ್ಲೆಣ್ಣು ಅಂದ್ರೆ ನನಗೂ ಇಷ್ಟ. ಮಂಜ, ನಾಳೆಗ್ ಬಂದ್ಬಿಡು ಮತ್ತೆ ಸ್ಕೂಲ್ಗೆ. ಸ್ಕೂಲ್ಗೆ ನಾನು ತಪ್ಪಿಸ್ಕೊಂಡೆ ಅಂತಂದ್ರೆ ಮಿಸ್ ನಿಂಗ್ ಚೆನ್ನಾಗ್ ಹೊಡಿತಾರ ನಿನಗೆ. ಯಾವ್ದೇ ಕಾರಣಕ್ಕೂ ತಪ್ಪಿಸ್ಕೊಳಲ್ಲ ಕಣೆ ಪಿಂಕಿ, ನಾಳೆಗ್ ಬಂದ್ಬಿಡ್ತೀನಿ ನಾನು. ಸರಿ ಕಣ ಸುನೀಲ, ನಾನು ಹೋಗ್ತೀನಿ. ಲಾ ಸುನೀಲ, ನೀನ್ ಯಾರ್ಲ ನೀನ್ ಇಷ್ಟೊಂದ್ ಸುಳ್ಳು ಹೇಳ್ತೀಯ ನೀನು? ಮಿಸ್ ಏನು ಬೈನೇ ಇಲ್ಲ ಅಂತ ಹೇಳ್ದೆ, ನೋಡಿದ್ರೆ ಪಿಂಕಿ ಹಿಂಗಂತಾಳಲ್ಲ. ಲಾ ಮಂಜ, ಬೈದ್ರು ಕಣ್ಲ, ಇನ್ನೇನ್ ಸ್ಕೂಲ್ ತಪ್ಪಿಸ್ಕೊಂಡ್ರೆ ಸುಮ್ನೆ ಆಗ್ತಾರ ಬೈದಂಗೆ. ನಿಮ್ಮ ಅಜ್ಜಿನ ತಾತನ ಕರ್ಕೊಂಡ್ ಬಾ, ಏನು ಮಾತಾಡಲ್ಲ, ಸುಮ್ನೆ ಆಗ್ತಾರ ಕಣ.
ಸುನೀಲ, ನನ್ ಮನೆಗೆ ಹೋಗ್ತೀನಿ ಕಣೋ, ನೀನು ಹೋಗು ನಿಮ್ ಮನೆಗೆ. ಲಾ ಮಂಜ, ನೀನ್ ಬತ್ತೀಯ ಬರಲ್ವಾ ಹೇಳ ನೀನು? ನಾನು ಕಿರಣನು ಹೋಗಿ ಕಿತ್ಕೊಂಡ್ ಬರ್ತೀವಿ. ಲಾ ಸುನೀಲ, ನನ್ನ ಎಣ್ಣೆನು ಜ್ವರ ಕಮ್ಮಿ ಆಗಿದೆ ಕಂಡ. ಮತ್ತೆ ತೋಟದಾಗ ಬಂದ್ ಜ್ವರ ಬಂದ್ರೆ ನಮ್ಮ ಅಜ್ಜಿ ಸುಮ್ನೆ ಇರುತ್ತೇನೋ, ವಧೆ ಕೊಡುತ್ತೆ. ನೀನೇ ಹೋಗಿ ಕಿತ್ಕೊಂಡ್ ಬರೋಗು, ಅದ್ರಾಗ ಒಂದ್ ನಾಲ್ಕು ಕೊಡ್ಲ ನನಗೆ ತಿನ್ನಕ್ಕೆ. ಲಾ ತೋಟಕ್ಕೆ ಹೋಗೋದ್ ಬೇಡ ಕಂಡ, ಇಲ್ಲಿ ಊರಿಂದ ಸಿದ್ದಣ್ಣ ಐತಲ್ಲ ಮರ, ಆ ಮರದ ಮೇಲೆ ಕಿತ್ಕೊಂಡ್ ಬರಂ ಬಾರೋ, ಚೆನ್ನಾಗಿದಾವಂತೆ. ಸರಿ ನಡಿಯಪ್ಪ, ಇಲ್ಲೇ ಆದ್ರೆ ಬರ್ತೀನಿ, ತೋಟಕ್ಕಾದ್ರೆ ನಾನ್ ಬರಲ್ಲ ಕಣಪ್ಪ ಸುನೀಲ. ಲಾ ತೋಟಕ್ಕೆ ಹೋಗಲ್ ಕಣನ್ ಬಾರೋ, ಇಲ್ಲೇ ಊರಿಂದ ಮರ ಐತಲ್ಲ ಅಲ್ಲೇ ಕಿತ್ಕೊಂಡ್ ಬರೋಣ. ಹಂಗೆ ಮ ಕಿರಣ್ ಮಂತ ಆಸೆ ಕಿರಣ್ ಕರ್ಕೊಂಡ್ ಹೋಗಂ ಬಾ. ನಡಿಯಪ್ಪ ಆತು. ನಮ್ಮ ಅಜ್ಜಿಗೇನಾರ ಗೊತ್ತಾದ್ರೆ ಸುಮ್ನಿರಲ್ಲ ಕಣೋ, ಬೈಯುತ್ತೆ ಮತ್ತೆ ಹೊಡಿಯುತ್ತೆ. ನಿನ್ ಮಾತ್ ಕೇಳ್ಕೊಂಡ್ ಬರ್ತದಿನಿ ನೋಡ, ನಡಿಯತ್ಲಾಗಿ. ನೀನೇನು ಅತ್ಲಾಗ ನಿಮ್ಮ ಅಜ್ಜಿಗೂ ನಿಮ್ ತಾತಂಗೂ ಈಟೊಂದ್ ಎದ್ರಕಂತೀಯ ನೀನು? ಲಾ ಸುನೀಲ, ನಮ್ ತಾತಂಗ್ ಹೇಳಿದ್ರೆ ಆ ದುಡ್ಡು ಕೊಟ್ಟು ತಂದ್ಕೊಡುತ್ತೆ ಕಣೋ ನೇರ್ಲೇನ. ಅಂತದ್ರಾಗಿಂದ ನಿನ್ ಕದ್ಯಕ್ ಹೋದ್ರೆ ಸುಮ್ನಾಗ್ತಾರೇನೋ ಹೊಡಿದಂಗೆ. ಕಿರಣ, ಲೋ ಕಿರಣ. ಲಾ ಸುನೀಲ, ಅವ್ನ್ ಮನೆಗ್ ಇದಾನೋ ಇಲ್ವೋ, ಎಲ್ಲಾರು ಹೋಗಿದಾನೋ ಏನೋ ಕಣೋ. ಅವ್ರ ಮನೆಯವ್ರ ಆಚೆಗ್ ಬಂದ್ರೆ ಸುಮ್ನಿರ್ತಾರೇನೋ, ಬೈಕ್ ಕಳಿಸ್ತಾರ ನಮಗೆ. ನಮ್ಮ ಮಂಜ ಅವ್ನ್ ಮನೆಗೆ ಇರ್ತಾನ ಕಣೋ, ಸುಮ್ನಿರೋ ನೀನು, ಅವ್ನ್ ಎಲ್ಲೂ ಹೋಗಿರಲ್ಲ. ಈಗಿನ ಸಿಕ್ಕಿ ಹೇಳ್ ಕಳಿಸ್ತಾ, ನೀನ್ ಹೋಗ್ಬೇಕಾದ್ರೆ ನನ್ನ ಯಾಕೆ ಕೂಗೋಗು, ನನ್ ಮನೆ ಹತ್ರ ಇರ್ತೀನಿ ಅಂತ ಹೇಳ್ ಕಳಿಸ್ತಾ ಕಣೋ ನನಗೆ. ಸುಮ್ನಿರ್ ನೀನು, ಅವ್ನ್ ಮನೆಗೆ ಇರ್ತಾನ ಕಣಂತೆ. ಕೂಗ್ಲ ಮತ್ತೆ ಇನ್ನೊಂದ್ಸಲ ಅವ್ರ ಅಮ್ಮ ಗಿಮ್ಮ ಆಚೆ ಬಂದ್ಬಿಟ್ರೆ ನಾನಂತೂ ಓಡೋಗ್ಬಿಡ್ತೀನಿ ಕಣಪ್ಪ. ಕಿರಣ, ಲೋ ಕಿರಣ. ಏನ್ಲಾ ಸುನೀಲ? ಲಾ ಕಿರಣ, ನೇರ್ಲನ್ ಕಿತ್ಕೊಂಬರಕ್ ಹೋಗ್ಬೇಕಾರೆ ಕರ್ದೋಗ್ಲಾ ಸುನೀಲ ಹಿಂಗಾಸಿ ಅಂತ ನೀನ್ ಹೇಳಿಲ್ವೇನ್ಲ? ಅದಕ್ಕೆ ಬಂದಿದೀವಿ, ಬತ್ತೀಯ ಇಲ್ವೋ ಹೇಳಿದ್ ನೀನು. ಯಾ ನಾನು ಬರ್ತೀನಿ ತಡಿ, ನಮ್ಮ ಅಜ್ಜಿ ಏನೋ ಕೂಗ್ತೈತೆ, ಕೇಳ್ಕೊಂಡ್ ಬರ್ತೀನಿ, ನೀನ್ ನಡೀತೀರೋ ನೀನು? ಸರಿ ಸರಿ ಆತು, ಬಿರ್ನೆ ಬಂದ್ಬಿಡ್ ಮತ್ತೆ. ಲಾ ಕಿರಣ, ಬಿರ್ನೆ ಬಂದ್ಬಿಡ್ಲಾ ನೀನು? ಹ್ಞೂ ಕಣ್ ನಡಿಲ್ಲ ಮಂಜ, ಬರ್ತೀನಿ ಕಣಂತೆ. ಲಾ ಕಿರಣ, ಬಿರ್ಬಿರ್ನೆ ಮರ ಹತ್ತಿ ಕಿತ್ಕೊಂಬಾರು. ಲಾ ಸುನೀಲ, ಮಂಜ, ನನಗೆ ಮರ ಹತ್ತಕ್ ಬರಲ್ಲ ಕಣ್ರ, ನೀವೇ ಕಿತ್ಕೊಂಬಂದ್ ಕೊಡ್ರ ತಿಂತೀನಿ. ಲಾ ಮಂಜ, ಇವ್ನು ಸರಿಯಾದನು ಕಣೋ, ಇವನು ಎಲ್ಲ ಹತ್ತಕ್ ಬರುತ್ತೆ ಇವನಿಗೆ. ಆದ್ರೂ ಇವನು ಹತ್ತಲ್ಲ ಕಣೋ, ಬೇಕು ಬೇಕು ಅಂತ ಹೇಳಿ ಬಿದ್ದು ಕಾಲು ಕೈ ಮುರ್ಕೊಂಡನು ಅಂತ ಹೇಳಿ ಹತ್ತಲ್ಲ ಕಣೋ ಇವನು. ಲಾ ಸುನೀಲ, ಹಂಗೇನಿಲ್ಲ ಕಂಡ, ನನ್ಗೆ ಹತ್ತಕ್ ಬರಲ್ಲ. ಯಾಡ್ರಪ್ಪ ಈಗ ನೀವು ಕೊಡ್ತೀರಾ ಇಲ್ಲ ಅಂದ್ರೆ ನಾನು ಹೋಗ್ಬಿಡೋಣ ಮನೆಗೆ ಅಂತ ಹೇಳಿ. ಸರಿ ಆತು ಬಿಡ್ಲ ಕಿರಣ, ಅದ್ ಯಾಕೆ ಮನೆಗೆ ಹೋಗ್ತೀಯ, ನಾವೇ ಕಿತ್ಕೊಡ್ತೀವಿ, ತಿನ್ನಿ ಒಂದ್ ಸುಮ್ನಿರು. ಲಾ ಮಂಜ, ಆರ್ ದೂರ ಹತ್ತಿದ್ಯಲ್ಲೋ, ಇಲ್ಲಿ ಎಲ್ಲರ ಕೊಂಬೆ ರಾಂಬೆಲ್ ಕಿತ್ಕೊಂಡ್ ಬರೋದ್ ಬಿಟ್ಟು ಯಪ್ಪ ಬಿದ್ರೆ ಏನ್ಲ ಮಾಡ್ತೀಯ? ಲಾ ಕಿರಣ, ನಂಗೇನ್ ಭಯ ಆಗಲ್ಲ ಕಂಡ, ನಾನು ಹತ್ತುತ್ತೀನಿ ಕಣ, ಸುಮ್ನಿರು ನೀನು. ಲಾ ಮಂಜ, ಮರ ಹತ್ತುತ್ತೀನಿ ಅಂತ ಹೇಳ್ಬಿಟ್ಟು ತುದಿಗೋಗ್ ಬಿದ್ದಿದ್ಯಾ ಕಣೋ, ನಿಮ್ಮ ಆಮೇಲೆ ಓಡ್ಸ್ಕೊಂಬರುತ್ ನಮಗೆ. ಇಲ್ಲೇ ಎಲ್ಲ ಇಷ್ಟೊಂದ್ ತರಿ ಹಣ್ಣಿದಾವೆ, ಆರ್ ತೂರ ಯಾಕೆ ಹತ್ತಿದೀಯ ನೀನು?
ಇದೇನಿದು ಗೌರಾಜಿ ಈಟೊಂತರಿ ಸಿಟ್ಟು ಮಾಡ್ಕೊಂಡು ಎಲ್ಗ ಹೋಗ್ತಿರಂಗೀತೆ? ಇದೇನ್ ಗೌರಾಜಿ ಮುಖ ಹಿಂಗ್ ಉರುಸ್ಕೊಂಡು ಹೋಗ್ತದೀಯ? ಆ ಏನಾತು? ಎಲ್ಲಾರವ ನನ್ನ ಮೊಮ್ಮಗನ್ ನೋಡ್ದನಮ್ಮ ನೀನು? ಯಾ ನಾನೇನ್ ನೋಡಿಲ್ ಕಣ್ ಗೌರಾಜಿ, ಯಾಕ್ ಏನಾಗೈತಿ? ಒತ್ತಾರೆ ಹೋದನು ಕಣಮ್ಮ ಆಡಕ್ಕೆ ಅಂತೇಳಿ ಇನ್ನು ಮನೆಗ್ ಬಂದಲ್ಲ, ಎಲ್ಲೋಗನ ಏನೋ ಅಂತೇಳಿ ಎಲ್ಲ ತಾನು ಹುಡುಕ್ತಿದ್ದನಿ, ಎಲ್ಲೂ ಇಲ್ಲ ಕಣಮ್ಮ, ಎತ್ಲಾಗ ಹೋಗನ ಯಾನು? ಯಾ ಎಲ್ಲ ಹೋಗನ್ ತಗಳಜ್ಜಿ ಹುಡುಗರ ಜೊತೆ ಆಡ್ಕೊಂಡು ನೀನ್ ಅದ್ಯಾಕಂಗೆ ಸಿಟ್ ಮಾಡ್ಕೊ ಓಡಾಡ್ತದೀಯ? ಸಿಟ್ಟು ಮಾಡೋದಲ್ಲ ಕಣ್ಣೆ ಹತ್ರ, ಸಿಗ್ಲಿ ಅವನಿವತ್ತು, ಸಿಗ್ಲಿ ಹಾಕ್ಬಿಡ್ತಾನಿ. ಕೇರ್ ಪೇಟೆಗೆ ಹೋಗಿ ಮನೆಗ್ ಬಂದ್ರುವೆ ಇವನಿನ್ನು ಮನೆ ಸೇರಲ್ಲ ಇವನು. ಒತ್ತಾರೆ ಹೋದನು ಆಡಕ್ಕೆ ಅಂತೇಳಿ ಮನೆಗೆ ಬರ್ಬೇಕು ಅನ್ನೋ ಜ್ಞಾನ ಇಲ್ಲ ಅವನಿಗೆ, ಸಿಗ್ಲಿ ಅವನು. ತಾ ಸುಮ್ನಿರಾಜಿ, ಅದ್ಯಾಕಂಗ ಆಡ್ತ ಸುಮ್ಮರು, ಹುಡುಗರ ಜೊತೆ ಎಲ್ಲ ಆಡಕ್ ಹೋಗಿರುತ್ತೆ, ಬರುತ್ ನಡಿಯಾಜಿ ನಿನ್ ಮನೆಗೆ.
ಇದೇನಪ್ಪ ಇದು, ಗೌರಾಜಿನೂ ನೇತ್ರನು ಯಾಕೋ ಜಗಳ ಆಡ್ತಿರಂಗ ಅವ್ರೆ? ಇದ್ಯಾಕ ಗೌರಾಜಿ ಹಿಂಗ್ ಸಿಟ್ಟಾಗ್ ನಿಂತಿದ್ಯಾ? ಏನ್ ಇಬ್ರು ಜಗಳ ಆಡ್ತಿದ್ರ ನೀವು?
ಯಾ ನಾವಿಬ್ರು ಯಾಕೆ ಜಗಳ ಆಡೋದು ಸುಧಾ, ಮೊಮ್ಮಗ ಅದೆಲ್ಲ ಕಳ್ದೋಗನೆ ಅಂತೇಳಿ ಹುಡುಕ್ತೈತಾವ ಅಜ್ಜಿ.
ನೇರ್ಲೆನ್ ಕಿತ್ಕೊಂಬರಕ್ ಹೋಗಿರ್ಬೇಕಣ ಅಜ್ಜಿ ಅವರು. ಅದ್ಯಾಕ ಹಂಗ್ ಹುಡ್ಕಾಡ್ತಿದಿ? ನಡಿ, ಅವನೇನ್ ಚಿಕ್ಕ ಹುಡುಗಲ್ಲ, ಬರ್ತಾನೆ.
ಅದೆಲ್ಗ್ ಹೋಗಿದಾರಮ್ಮ ಅವರು ನೇರ್ಲೆನ್ ಕಿತ್ಕೊಂಬರಕ್ಕೆ? ಮರ ಗಿಡದ ಮೇಲಿಂದ ಬಿದ್ದು ಕಾಲ ಕೈ ಮುರ್ಕೊಂಡ್ರೆ ಯಾರಮ್ಮ ನೋಡೋದು? ಆ ಕಳಿಸ್ಬಿಟ್ಟು ಸುಮ್ನಿದ್ಯಲ್ಲ ನೀನ್ ನಿನ್ ಮಗನ್ನ.
ಯಾ ಇಲ್ಲ, ಸಿದ್ದಣ್ಣರ್ ತೋಟ ಕಿತ್ಕೊಂಬರ್ತಾರ ಕಣಾಜಿ. ನನ್ನ ದಿನ ಮೂರ್ ಜನ ಹಂಗಂತ ಮಾತಾಡ್ಕೊಂತೋದ್ರು, ನಾನು ಸುಮ್ಮನೆ ಕಿತ್ಕೊಂಡ್ ತಿನ್ಕೊಂಬರು ಬರ್ತವೆ ಅಂತ ಹೇಳಿ.
ಮಾಡ್ತೀನ ನನ್ನ ಮಗಂಗೆ, ಹೋಗ್ತೀನಿ ಊರಿಂದ್ಲು ಮರಕ್ಕೆ. ಹಾ ಅಲ್ಲಿ ನೋಡಿ ತೋಟ ತಕ್ಕ ಹೋಗ್ತೀನಿ, ಸಿಗ್ಲಿಲ್ಲ ಅಂದ್ರೆ ಮಾಡ್ತೀನಿ ಇವತ್ತು ಅವನ್ನ, ಆಚೆ ನಿಲ್ಲಿಸ್ತೀನಿ ಇವತ್ತು, ಮನೆಗೆ ಕೂಡ್ತೀನಿ ಅವನ್ನ.
ಇದೇ ಅಕ್ಕವ್ರಕ್ಕ ಎಲ್ಲಾರು ಹಿಂಗ್ ನಿಲ್ಸ್ಕೊಂಡ್ ನಿಂತಿದ್ಯಲ್ಲ? ಯಾ ನಿಂತ್ಕೊಂಡ ಕಣ್ ಬಾ ಲಕ್ಷ್ಮಕ್ಕ, ನಿನ್ ಮೊಮ್ಮಗ ಎತ್ತಾಗ ಹೋಗಿದಾನೆ? ಮನೆಗೆ ಇದಾನ ಇಲ್ಲ ಮಂಜುನ್ ಜೊತೆ ಹೋಗಿದಾನ? ಅಯ್ಯೋ ಎಲ್ಲೋಯ್ತೋ ಏನ ಕಣಮ್ಮ ಅದು, ನಾನೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಬತ್ತಾನೆ ಅಂತ ಹೇಳಿ ಸುಮ್ನೆ ಆಗ್ತೀನಿ ಕಣಮ್ಮ. ಅದೆಲ್ಲ ಸರಿ ಕಾಣ್ಸುದ. ಈ ಗೌರಕ್ಕ ಯಾಕೆ ಹಿಂಗ್ ಸಿಟ್ ಮಾಡ್ಕೊಂಡ್ ನಿಂತೈತಲ್ಲ, ಯಾಕೆ ಯಾರ್ ಏನಂದ್ರಿ?
ಸಿಟ್ ಮಾಡ್ಕೊಂಡ್ ನಿಂತ್ಕೊಳ್ಳೋದಲ್ಲ ಕಣ್ ಲಕ್ಷ್ಮಿ, ನಿನ್ ಮೊಮ್ಮಗಂಗೆ ನೇರಪ ಬುದ್ಧಿ ಹೇಳು ಒಂಚೂರ. ಹಾ ಅದೆಲ್ಲ ಮರಕ್ ಹತ್ತಕ್ ಹೋಗೋಣಂತಲ್ಲ, ಬಿದ್ದು ಕಾಲ್ ಕೈ ಮುರ್ಕೊಂಡ್ರೆ ಯಾರ್ ಲಕ್ಷ್ಮಿ ನೋಡೋರು?
ಎಲ್ಲೋಗಿದಾರಂತ ಗೌರಕ್ಕ, ಯಾ ಮರ ಹತ್ತಕ್ ಹೋಗಿದಾರಂತ ಅವ್ರು?
ಬಿದ್ರೆ ಎದ್ರೆ ಯಾರಮ್ಮ ಆಗೋರು? ನೇರ್ಲೆಂಡ್ ಮರಕ್ ನೆಗ್ದವ್ರಲ್ಲ, ಏನಾರ ಬಿದ್ರೆ ಯಾರಮ್ಮ ಆಗೋರು? ಬಾಯಲ್ಲಿ ಹೋಗ್ ನೋಡ್ಕೊಂಬರಂ ಫಸ್ಟು.
ನಡಿ ಗೌರಕ್ಕ ನಡಿ, ಹೋಗ್ ಬರಾನ. ಸಿಗ್ಲಿ ನನ್ ಮಗ, ಕಾಲ್ ಕಾಲ್ ಮೇಕ ಕಡ್ತೀನಿ. ಯೋಟ್ ಹೇಳಿದ್ರು ಕೇಳ್ತಿಲ್ಲ ಕಣ್ ಗೌರಕ್ಕ, ನಾನು ಯೋಟು ಅಂತ ಹೇಳೋಣ ಅತ್ಲಾಗಿ. ಬಾರೇ ಹತ್ರ ನಾವು ಹೋಗ್ ಬರಾನ್ ಬಾ.
ಸರಿ ಬಾರೆ ಸುಧಾ, ನಾನು ಬತ್ತೀನಿ ಬಾತ್ಲಾಗಿ. ಈ ಅಜ್ಜಿ ಕಾಪ್ತಾಗೆ ಆ ಹುಡುಗನ್ ಜಾಸ್ತಿ ಹೊಡ್ದಿಡ್ದತ್ತ ಆಮೇಲೆ.
ಲಾ ಸುನೀಲ, ಮಂಜ, ನಿಮ್ಮ ಅಜ್ಜಿರೆಲ್ಲ ಬತ್ತಿದಾರೆ ಕಣ ಹುಡಿಕೊಂಡು, ನಾನಂತೂ ಓಡೋಗ್ತೀನಿ ಕಣ್ರಪ್ಪ. ಲಾ ಎಲ್ ಬತ್ತಾರ ಸರಿಯಾಗಿ ನೋಡ್ಲ ಕಿರಣ, ಸರಿ ನೋಡು, ನಮ್ಮ ಅಜ್ಜಿ ಅಂದ್ರ ಬತ್ತಿತ ಏನು ಅಂತ ಹೇಳಿ. ಲಾ ಕಿರಣ, ಎಲ್ ಬತ್ತಾರ?
ಸುಮ್ನಿರ್ಲ ನೀನು, ಸುಳ್ ಸುಳ್ಳ ಹೇಳ್ಬೇಡ ನೀನು. ಲಾ ಆ ಕಡೆ ತಿರಿಕಂಡ್ ನೋಡಿರ್ಲ ನೀವು, ನಾನಂತೂ ಓಡೋಗ್ತೀನಿ ಕಣ್ರಪ್ಪ, ಇಳಿದ್ ಬಂದ್ರು ಬಿರ್ಬಿರ್ನಿ.
ಮಂಜ, ಲೋ ಮಂಜ, ಎಲ್ಲಿದ್ಯೋ ನೀನು?
ಅಜ್ಜಿ ಅಜ್ಜಿ ಇಲ್ಲೇ ಇದೀನಿ ಕಣಜ್ಜಿ. ಅಜ್ಜಿ ಸುಮ್ನಿರಾಜಿ, ನಂಗೆ ಹೊಡಿಬೇಡ ಕಣಜ್ಜಿ ನಂಗೆ ಕೆಳಗ್ ಬಂದಾಗ.
ಇಲ್ಲ ಕಣ್ ಬಾರ್ಲ ಪಾಪ, ನಿನ್ಗೆ ಕೊಡೆಯಂ ಬಾರೋ, ಮುದ್ದಿಸ್ತೀನಿ ಕಣಂತ, ಕೆಳಿ ಕಿಳಿ ನೀನ್ ಫಸ್ಟ್ ನಿಧಾನಕ್ಕೆ. ಸುನೀಲ, ಲೋ ಸುನೀಲ, ಇಳಿಯಪ್ಪ ಕೆಳಿ ಕಿಳಿ. ಹಾ ಮಹಾರಾಜ ಕಣಂದ್ ಇಳಿಯೋ ನೀನು.
ಯಾ ಅಜ್ಜಿ, ಹೊಡಿಬೇಡ ಕಣಜ್ಜಿ, ತಪ್ಪಾಯ್ತು ಕಣಜ್ಜಿ, ನಾ ಇನ್ನೊಂದ್ಸಲ ಬರಲ್ಲ ಅಜ್ಜಿ. ಕೆಳಿ ಕೇಳಿದ್ರೆ ನೀನು ಹೊಡಿತೀಯ ಕಣಜ್ಜಿ ನೀನು.
ಇಳಿಯೋ, ನೀನ್ ಬಾಯಿಗಿಷ್ಟು ಹೇಳಿ ಯಾಕೆ ನಿಂತಿದಿಲ್ಲ ಅಲ್ಲಿ? ಆ ಹೇಳಿದ್ರೆ ಆ ದುಡ್ಡು ಕೊಟ್ಟೆ ತಂದ್ ಕೊಡ್ತಿದ್ವಲ್ಲೋ. ಆ ಒಂದ್ ಮಂಕ್ರಿ ಕಿತ್ಕೊಂಡ್ ಕೂತವ್ನಿ, ಅವೆಲ್ಲ ತಿಂತಾನೇನೋ ಇವನು. ಇಳಿಯೋ ಕೆಳಿ ಕಿಳಿಯೋ.
ಅಜ್ಜಿ ಅಜ್ಜಿ ಹೊಡಿಬೇಡ ಕಣಜ್ಜಿ, ತಾತನ್ ಹೇಳ್ಬೇಡ ಕಣಜ್ಜಿ, ತಪ್ಪಾಗೈತ್ ನಾನ್ ಬಂದಿದ್ದು.
ಸರಿ ಸರಿ ಆತು, ಮನೆಗ್ ನಡಿ ಮನೆಗೆ. ತಾತಂಗೆ ಹೇಳಲ್ಲ, ನಾನು ಹೊಡೆಯಲ್ಲ ಕಣನ್, ಮನೆಗ್ ನಡಿಯೋ. ಎಲ್ಲಿಗ್ ಬರ್ತದೀಯ ನಿನ್ ಮೆತ್ತ ಬತ್ತಿ ಕಾಲ್ ಹಾಕೊಂಡು? ಆಚೆ ಕಡೆ ಎಲ್ಲ ನಿಂತ್ಕೋಬೇಕು ಇವತ್ತು ನೀನು. ಹಾ ಒಳಿ ಗಿಳಿ ಕೊಡಕ್ಕಲ್ಲ ನಿನ್ಗೆ.
ಅಜ್ಜಿ ಅಜ್ಜಿ ತಪ್ಪಾತು ಕಣಜ್ಜಿ, ನಾನು ಇನ್ನೊಂದಿನ ಹೋಗಲ್ಲ ಕಣಜ್ಜಿ, ಇವತ್ತು ಒಂದಿನ ಒಳಿ ಕರ್ಕಳಜ್ಜಿ.
ಕರ್ಕಣಲ್ಲ ಅಂದ್ಮೇಲೆ ಒಳಿ ಕರೆಯಲ್ಲ ನಿನ್ನ. ಹಾ ಇವತ್ತು ಇಡೀ ರಾತ್ರಿ ನೀನ್ ಆಚೆ ಕಡೆ ಕೂತಿರ್ಬೇಕಣ ನೀನು. ಒಂದಿನ ಚಂದ ಎರಡ್ ದಿನ ಚಂದ, ಭಾನುವಾರ ಬತ್ತು ಅನ್ನಂಗಿಲ್ಲ. ಆ ಸುನಿಲನ್ ಜೊತೆ ಹಾಕೊಂಡು ಓಡ್ತೀಯೋ ನೀನು, ಹೆಚ್ಚು ಕಮ್ಮಿ ಅಲ್ಲಿ ಯಾರೋ ನೋಡ್ತಾರೆ, ನಿಂತ್ಕೋ ಆಚೆ ಕಡೆ ನೀನು.
ನಮ್ಮ ಅಜ್ಜಿ ಒಳಿ ಕರ್ಕಂದಿಲ್ಲ, ನಂಗೆ ಹೊಟ್ಟೆ ಹಸಿತಿದೆ. ನಮ್ ತಾತ ಎಲ್ಲೋ ಆಯ್ತ ಒಳಿ ಕರ ಕರ್ಕೊಳ್ಳೋದು? ನಮ್ ತಾತ ಇದ್ದಿದ್ರೆ ಸುನೀಲನ್ ಜೊತೆ ನಾನು ಹೋಗ್ಬಾರ್ದಿತ್ತು. ನಮ್ಮ ಅಜ್ಜಿ ಅದಕ್ಕೆ ನಂಗೆ ಚೆನ್ನಾಗಿ ಮಾಡಿತ್ತು. ಈಗ ನಾನು ಯಾಕಾರ ಹೋದ್ನ ಸುನೀಲಂದಕ್ಕೆ? ಸುಮ್ಮನೆ ಇರೋದ್ ಬಿಟ್ಟು. ಅಜ್ಜಿ ಹೊಟ್ಟೆ ಹಸಿತೈತೆ ಕಣಜ್ಜಿ, ಒಳಿ ಕರ್ಕೊಳಜ್ಜಿ. ಇನ್ನೊಂದಿನ ಸುನೀಲನ್ ಜೊತೆ ಹೋಗಲ್ಲ ನಾನು. ನಾನ್ ಬರಲ್ಲ ಅಂತ ಅಂದ್ರು ಕರ್ಕೊಂಡು ಹೋದ. ಈಗ ನಮ್ಮ ಅಜ್ಜಿ ನನ್ನ ಆಚೆ ಕಡೆ ಕೂರ್ಸಿದೆ.
ಇದ್ಯಾಕಪ್ಪ ಹಿಂಗ ಅಳ್ತಾ ಕೂತಾನಲ್ಲ ಆಚ ಕಡೆಯ? ಯಾಕ್ಲಾ ಪಾಪ ಅಳ್ತದೀಯ? ಯಾಕೆ ಅಳ್ತದೀಯೋ?
ಅಜ್ಜಿ ಒಳಗ್ ಬರ್ಬೇಡ ಅಂತ ಹೇಳ್ತಿದ್ದೆ, ನಂಗ್ ಹೊಟ್ಟೆ ಹಸಿತೈತೆ ಕಣ್ತಾತ.
ಅಂತ ತಪ್ಪ ಏನ್ ಮಾಡಿದ್ಯೋ ನೀನು? ಒಳಿ ಕೂಡ್ದಾರ ಅಂತ ತಪ್ಪ?
ಏನು ಮಾಡಿಲ್ಲ ಕಣ್ತಾತ. ಆ ಸುನೀಲ ನಾನ್ ಬರಲ್ಲ ಕಣ್ಲ ಅಂದು ಕರ್ಕೊಂಡು ಅವ್ನ್ ಯಾರೇನ್ ಮರಕ್ ಹಸಿದ್ದ. ಅಜ್ಜಿ ಬಂದು ಅಲ್ಲಿಂದ ಬೈಕಂಗ್ ಕರ್ಕೊಂಬಂದು ಒಳಗ್ ಕೂರ್ತಿಲ್ಲ ಕಣ್ತಾತ.
ಲಾ ಪಾಪ, ನನಗ್ ಹೇಳಿದ್ರೆ ನಾನ್ ತಂದ್ಕೊಡ್ತಿರ್ಲಿವಲ್ಲ ನೇರ್ಲಣ್ಣ. ನೀನ್ ಮರಕ್ಕತ್ತೀನಿ ಎಲ್ಲ ಕಿತ್ಕೊಂಬರಂತದ್ ಏನೋ ಆಗಿರೋದ್ ನಿನಗೆ. ನಿನಗೆ ಹಂಗೆ ಮಾಡ್ಬೇಕು ನಿನಗೆ. ಕುತ್ಕೊಂಬಗ್ನ ನೀನ್ ಇಲ್ಲಯ್ಯ.
ತಾತ ಇನ್ನೊಂದ್ಸಲ ಹೋಗಲ್ಲ ಕಣ್ತಾತ, ಇದೊಂದ್ಸಲ ಕರ್ಕ ತಾತ ಒಳಕ್ಕೆ.
ಇವಳೆ ಲೇ ಇವಳೆ, ಏನ್ ಮಾಡ್ತದ್ಯಾ ಒಳಗೆ?
ಯಾನಾಜ ಅದ್ಯಾಕಂಗ್ ಕೂಗ್ತದ್ಯಾ? ಯಾಕೆ ಒಳಗ್ ಬಂದ್ರ ಬೇಡ ಅಂತ ಹೇಳೋದ ನಿನ್ಗೆ?
ಅದ್ಯಾಕೆ ಆ ಹುಡ್ಗನ್ನ ಅಳಿಸ್ತದ್ಯಾ ಆಚಲ್ ನಿಲ್ಲಿಸ್ಬಿಟ್ ನೀನು? ಏನು ಮಾಡಬಾರ್ದು ತಪ್ಪೇನು ಮಾಡಲ್ಲ. ಆ ಕರಿ ಒಳಿಕ ಹುಡ್ಗನ್ನ. ಓಹೋ, ದೊಡ್ಡ ಮನುಷ್ಯ ಕಣ ಇವಳು. ಯಾನ ಹುಡ್ಗ ಒಂದ್ ತಪ್ಪು ಮಾಡ್ಬಿಡ್ತು ಅಂದ್ರೆ ಆಚೆ ನಿಲ್ಸ್ ಕಣ್ಣೀರ್ ಹಾಕ್ಸ್ಬಿಡ್ತಾಳೆ.
ಸುಮ್ ಕುತ್ಕೊಳ ಅಜ್ಜ ನೀನು, ಸುಮ್ ಕುತ್ಕ. ಅವತ್ ಏಡಿಕಾಯಿ ಹಿಡಿಯಕ್ ಹೋದಾಗ್ಲೇ ಎರಡ್ ಬುಟ್ಟಿದ್ರೆ ಇವತ್ತು ಇವ್ನು ಹೋಗ್ತಿರ್ಲಲ್ಲ. ಹೋಗಿ ಮರ ತುದಿಗ್ ನಿಂತವನಲ್ಲ, ಬಿದ್ದು ಕಾಲ್ ಕೈ ಮುರ್ಕೊಂಡ್ರಿ ಯಾರಜ್ಜ ಆಗ್ತಿದ್ದಾರು?
ಯಾನೋ ತಿಳಿದೋ ತಿಳಿದನೆ ತಪ್ಪು ಮಾಡುತ್ತೆ ಹುಡುಗಾಟದ ಬುದ್ಧಿ ನೋಡಿದ್ರ ನೀನು ಇಂಥ ಕೆಲ್ಸನೇನವ ಮಾಡೋದ್ ನೀನು? ಆ ಒಳಿ ಕರೆದ್ಬಿಟ್ಟು ಸಮಾಧಾನ ಹೇಳಿ ಬುದ್ಧಿವಾದ ಹೇಳೋದು ಬಿಟ್ಟು ನೀನ್ ಆಚೆ ಕಡೆ ನಿಲ್ಲಿಸ್ಬಿಟ್ಟು ಅಳಿಸಿದ್ರೆ ಸರಿಯಾಗುತ್ತೆ ನಮ್ಮ ಹುಡುಗನ್ನ.
ಲಾ ಪಾಪ, ಇನ್ನೊಂದ್ಸಲ ಸುನಿಲ್ನ ಜೊತೆ ಹೋಗ್ತೀಯನೋ ನೀನು?
ಅಜ್ಜಿ ಇಲ್ಲ ಕಣಜ್ಜಿ, ಇನ್ನೊಂದ್ಸಲ ಅವ್ನ್ ಕರೆದ್ರು ನಾನು ಹೋಗಲ್ಲ ಕಣಜ್ಜಿ. ಈ ಸಲ ಹೋಗಿದ್ಕೆ ತಪ್ಪಾಗುತ್ತೆ ಕಣಜ್ಜಿ, ಒಳಿ ಕರ್ಕೊಂಬಿಡಜ್ಜಿ ಇವತ್ತು ಒಂದಿವ್ಸ.
ಇವತ್ತು ಆಚೆ ನಿಲ್ಸಿದ್ರಿ, ಇನ್ನೊಂದಿನ ಏನಾರ ಅವನ್ ಜೊತೆ ಹೋದೆ ಅಂತ ಗೊತ್ತಾದ್ರೆ ಕಾಲು ಕೈ ಮುರಿದ್ಬಿಟ್ಟು ಮೂಲಿ ಕುಣಿಸ್ಬಿಡ್ತೀನಿ. ಹಾ, ನಾ ಸರಿ ಇಲ್ಲ ನಾನು.
ಸರಿ ಸರಿ ಆತು, ಆ ಹುಡ್ಗನ್ ಕರ್ಕೊಂಡ್ ಹೋಗ ಒಂಚೂರು ಕೈ ಕಾಲು ತೊಳೆದ್ಬಿಟ್ಟು ಏನಾರ ಉಣ್ಣಾಕಿದ್ರು ಕೊಡು. ಹಾ, ಒಟ್ಟಾಸಿತದೆ ಅಂತ ಅಳ್ತೈತೆ ನೋಡಿದ್ರೆ ಆಚೆ ನಿಲ್ಲಿಸ್ಬಿಟ್ಟು ಒಳಿಕ್ ಹೋಯ್ದಾಳೆ ಇವಳು.
ಅಲ್ಕಣಜ ಒಟ್ಟಸೇನ್ ಎಲ್ಲಿ ಹೋಗಿದ್ದ ಇವನು? ಆ ಒತ್ತಾರೆ ತಿಂದು ಹೋದನು, ಮನೆಗೆ ಅಂತ ಹೇಳ್ದಿರು ನೋಡಲ್ಲ. ನಾನು ಕೇರ್ಪೇಟೆ ಕರ್ಕೊಂಡೋಗಾನ ಈಗ ಬರ್ತಾನ ಆಗ ಬರ್ತಾನ ಅಂತ ಕಾದು ಕಾದು ಸಾಕಾಗೋದೆ. ನಾನು ಒಬ್ಳೆ ಹೋಗ್ ಬಂದ್ರುವೆ ಇವನು ಮನೆಗ್ ಸೇರಿಲ್ವಲ್ಲ ಅಜ್ಜ ಇವನು. ಇಂಥ ಬುದ್ಧಿ ಕಲ್ತ್ರೆ ಹೆಂಗ್ ಪೂರೈಸೋದು?
ಲಾ ಪಾಪ, ನೀನ್ ಕೇರ್ಪೇಟೆಗ್ ಹೋಗ್ಬಾರ್ದೇನೋ ನೀನು? ಆ ಹೋಗ್ದಂಗ್ ನೀನು ಅವನ್ ಜೊತೆ ಹೋಗಿದ್ದಲ್ಲ, ನೀನ್ ಬುದ್ಧಿ ಇಲ್ವೇ ಇಲ್ಲ ನಿನ್ಗೆ? ಹೋಗಿದ್ರೆ ನಿಮ್ಮ ಅಜ್ಜಿ ಜೊತೆ ಕೇರ್ಪೇಟೆಲ್ಲ ಸುತ್ತಾಡ್ಕೊಂಡು ಏನಾರ ತಿನ್ನಕ್ ತಗೊಂಡ್ ಬರೋದಲ್ವೇನೋ ನೀನು?
ತಾತ, ನಾನು ಹಂಗಂತ ಹೇಳ್ದೆ ಕಣ್ ತಾತ ಅವನಿಗೆ. ನಮ್ಮ ಅಜ್ಜಿ ಜೊತೆ ನಾನು ಕೇರ್ಪೇಟೆಗೆ ಹೋಗ್ಬೇಕು ಕಣ್ಲ ಸುನಿಲ, ನಾನು ಬರಲ್ಲ ಅಂದ್ರು ಅವ್ನು ಕೇಳಲಿಲ್ಲ ಕಣ ತಾತ ಅವನು. ಯಾ ಬಾರ್ಲ, ನಿಮ್ಮ ಅಜ್ಜಿ ಹೋಗಿರುತ್ತೆ ಇಟ ಗಂಟ ಇರಲ್ಲ ಅಂತ ಹೇಳ್ದೆ ಕಣ್ ತಾತ, ಅದಕ್ಕೆ ಹೋದೆ.
ಸುನೀಲ ಬುದ್ಧಿವಂತ ಕಣೋ ಅವನು. ನಿನ್ ದಡ್ಡ ನೀನು, ನಿನ್ ದಡ್ಡ ಆಗಿರೋ ಹೊತ್ತಿಗೆಯ ಅವನ್ ಜೊತೆ ಹೋಗಿ ನಮ್ ಜೊತೆ ಎಲ್ಲ ಹೊಡಸ್ಕೊಂಡು ಬೈಸ್ಕೊಂಡು ನಿಂತಿರೋದ್ ನೀನು. ಅವ್ನ್ ಬುದ್ಧಿವಂತ ಆಗಿರೋದ್ಕೆ ನೀನು ಕರ್ಕೊಂಡು ಹೋಗಿರೋದ್ ಕಣೋ ನಿನ್ನ.
ಬಿಡಜ್ಜಿ ಆಯ್ತು, ಇನ್ನೊಂದ್ಸಲ ನಾನು ಹೋಗಲ್ಲ, ಅವ್ನು ಕರೆದ್ರು ನಾನು ಹೋಗಲ್ಲ ಕಣಂತೆ, ಬಿಡಜ್ಜಿ.